ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. I hope you all doing good. ನಾನು ನಿಮ್ಮ KalpanaVasanth. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಬೀಟ್ರೂಟ್ನ ಬಳಸ್ಕೊಂಡು ಯಾವ ರೀತಿ ಹೇರ್ ಎಣ್ಣೆನ ಮನೆಯಲ್ಲೇ ಮಿಕ್ಸ್ ಮಾಡಬೇಕು, ಅದನ್ನು ಯಾವ ರೀತಿ ಕೂದಲಿಗೆ ಅಪ್ಲೈ ಮಾಡ್ಕೋಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಖಂಡಿತ ಎಲ್ಲರಿಗೂ ಯೂಸ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಕಮ್ ಫ್ರೆಂಡ್ಸ್, ಲೇಟ್ ಮಾಡ್ತೀರಾ, let's get into the video. ಇಲ್ಲಿ ನಾನು ಕ್ವಾಂಟಿಟಿಯಲ್ಲಿ ಒಂದು ಸೆವೆಂಟಿ ಫೈವ್ ಗ್ರಾಮ್ ಅಷ್ಟು ಹೆನ್ನ ಪೌಡರ್ನ ತೊಗೊಂಡಿದ್ದೀನಿ. ಇದರ ಜೊತೆಗೆ ನಾನು ಒಂದೂವರೆ ಬೀಟ್ರೂಟ್ನ ತೊಗೊಂಡಿದ್ದೀನಿ. ಬೀಟ್ರೂಟ್ ತುಂಬ ಸಣ್ಣ ಸೈಜ್ ಇರೋದ್ರಿಂದ ನಾನು ಒಂದೂವರೆ ಬೀಟ್ರೂಟ್ನ ತೊಗೊಂಡಿದ್ದೀನಿ. ದೊಡ್ಡ ಸೈಜ್ ಆದರೆ ಒಂದನ್ನು ಬಳಸಿದ್ರೆ ಸಾಕು. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಟೀ ಪೌಡರ್, ಒಂದು ಹಾಫ್ ಲೆಮನ್, ಒಂದು ಎಂಟರಿಂದ ಹತ್ತರಷ್ಟು ಲವಂಗನ ತೊಗೊಂಡಿದ್ದೀನಿ. ಈಗ ಇವೆಲ್ಲವನ್ನು ಪಕ್ಕಕ್ಕಿಟ್ಬಿಟ್ಟು ಬೀಟ್ರೂಟ್ನ ನೀಟಾಗಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತಗೊಳ್ಳಿ. ನಾವು ಹೆನ್ನ ಪೌಡರಲ್ಲಿ ಬೀಟ್ರೂಟ್ನ ಬಳಸೋದ್ರಿಂದ ಕಲರ್ ಜಾಸ್ತಿ ಬರುತ್ತೆ, ನಮ್ಮ ಹೇರ್ ಕಲರ್ ಸಹ ಜಾಸ್ತಿ ದಿನ ಇರುತ್ತೆ. ಅದೇ ರೀತಿ ಬೀಟ್ರೂಟ್ನ ನಾವು ಕೂದಲಿಗೆ ಬಳಸೋದ್ರಿಂದ ಹೇರ್ ತುಂಬ ಸಿಲ್ಕಿ ಆಗುತ್ತೆ, ಡ್ಯಾಂಡ್ರಫ್ ಸಹ ಕಡಿಮೆ ಆಗುತ್ತೆ. ಕಟ್ ಮಾಡ್ಕೊಂಡಿರುವಂಥ ಬೀಟ್ರೂಟನ್ನು ಮಿಕ್ಸಿಯಲ್ಲಿ ಸೇರಿಸಿ ಸ್ವಲ್ಪ ವಾಟರ್ ಸೇರಿಸ್ಬಿಟ್ಟು ಈ ರೀತಿ ಗ್ರೈಂಡ್ ಮಾಡಿ ತಗೊಳ್ಳಿ. ಗ್ರೈಂಡ್ ಮಾಡಿ ತಗೊಂಡಿರುವಂತಹ ಈ ಬೀಟ್ರೂಟ್ ಜ್ಯೂಸ್ನ ನೀಟಾಗಿ ಈ ರೀತಿ ಫಿಲ್ಟರ್ ಮಾಡ್ಕೊಂಬಿಡಿ. ಬೀಟ್ರೂಟ್ ಜ್ಯೂಸ್ ನಮ್ಮ ಬ್ಲಡ್ ಇಂಪ್ರೂವ್ಮೆಂಟಿಗೆ ಎಷ್ಟು ಎಫೆಕ್ಟಿವ್ ಆಗಿರುತ್ತೋ ನಮ್ಮ ಕೂದಲ ಬೆಳವಣಿಗೆಗೂ ಅಷ್ಟೇ ಎಫೆಕ್ಟಿವ್ ಆಗಿರುತ್ತೆ. ಬೀಟ್ರೂಟ್ ಜ್ಯೂಸನ್ನು ಸೋಸ್ತೀರಾ ಹಾಗೆ ಬಳಸಿದ್ರೆ ಇದರಲ್ಲಿರುವಂತಹ ಈ ಪೇಸ್ಟ್ ನಮಗೆ ಕೂದಲಿಗೆ ನೀಟಾಗಿ ಅಂಟೋದಿಲ್ಲ, ಹೆಣ್ಣದಲ್ಲಿ ಸಹ ಅಷ್ಟು ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಸೊ ನಾವು ಈ ರೀತಿ ನೀಟಾಗಿ ಸೋಸ್ಕೊಂಡ್ಬಿಟ್ಟು ಜ್ಯೂಸ್ನ ಪಕ್ಕಕ್ಕೆ ತಗೋಬೇಕು. ಈಗ ಬೀಟ್ರೂಟ್ ಜ್ಯೂಸ್ನ ಪಕ್ಕಕ್ಕೆ ಇಟ್ಕೊಂಡ್ಬಿಡಿ. ಈಗ ಒಂದು ಬೌಲ್ ತಗೊಂಡು ಅದಕ್ಕೆ ನಾವು ತೆಗೆದುಕೊಂಡಿರುವಂತಹ ಟೀ ಪೌಡರನ್ನು ಸೇರಿಸಿ, ನಂತರ ನಾವು ತೆಗೆದುಕೊಂಡಿರುವಂತಹ ಲವಂಗಗಳು ಸಹ ಇದರಲ್ಲಿ ಸೇರಿಸ್ಬಿಟ್ಟು ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿರುವಂತಹ ಬೀಟ್ರೂಟ್ ಜ್ಯೂಸ್ನ ಈ ಟೀ ಪೌಡರ್ಗೆ ಸೇರಿಸ್ಕೊಂಬಿಡಿ. ಈ ರೀತಿ ಟೀ ಪೌಡರಲ್ಲಿ ನಾವು ಬೀಟ್ರೂಟ್ ಜ್ಯೂಸ್ನ ಕುದಿಸಿ ನಾವು ಸೋಸ್ಕೊಂಡು ಹೆನ್ನ ಪೌಡರಲ್ಲಿ ಮಿಕ್ಸ್ ಮಾಡಿ ಹೇರ್ಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಹೇರ್ ಮೇಲೆ ಕಲರ್ ಜಾಸ್ತಿ ದಿನ ಇರುತ್ತೆ, ಹೇರ್ ಶೈನಿಂಗ್ ಸಹ ತುಂಬ ಚೆನ್ನಾಗಿರುತ್ತೆ. ಈ ಟೀ ಪೌಡರ್ನ ಈಗ ಸ್ಟವ್ ಮೇಲೆ ಇಟ್ಬಿಟ್ಟು ನೀಟಾಗಿ ಒಂದು ಐದರಿಂದ ಹತ್ತು ನಿಮಿಷ medium to low medium to low ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊತ ನಾವು ಸೇರಿಸಿರುವಂತಹ ಜ್ಯೂಸ್ ಅರ್ಧಕ್ಕೆ ಬರೋವರೆಗೂ ಕುದಿಸ್ಕೋಬೇಕು. ನಾವು ಎಷ್ಟು ಪೇಷನ್ಸ್ ಆಗಿ ಈ Henna Mix ನ ತಯಾರು ಮಾಡ್ಕೊತೀವೋ ಅಷ್ಟು ತುಂಬ ದಿವಸ ನಮ್ಮ ಹೇರ್ ಮೇಲೆ ಇರುತ್ತೆ.
ಈಗ ಸ್ಟವ್ನ ಕ್ಲೋಸ್ ಮಾಡಿಬಿಟ್ಟು ಕಂಪ್ಲೀಟಾಗಿ ತಣ್ಣಗಾಗಲು ಬಿಟ್ಬಿಡಿ. ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು, ನೀಟಾಗಿ ತಣ್ಣಗಾಗೋಗುತ್ತೆ. ಈಗ ತಣ್ಣಗಾಗಿರುವಂತಹ ಡಿಕಾಷನ್ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಕಲರ್ ಬಂದಿದೆಯೋ ಬೀಟ್ರೂಟ್ ಜ್ಯೂಸ್ ಆ್ಯಡ್ ಮಾಡಿರೋದ್ರಿಂದ. ಈಗ ಈ ಡಿಕಾಷನ್ನ ನೀಟಾಗಿ ಸೋಸ್ಕೊಂಬಿಡಿ. ನಿಮ್ಮ ಹತ್ರ ಇದ್ದರೆ ಯಾವುದಾದ್ರೂ ಕಬ್ಬಿಣದ ಬೌಳು ಇಲ್ಲ ಕಡಾಯಿನ ತೊಗೊಂಡ್ಬಿಟ್ಟು ನಾವು ತಗೊಂಡಿರುವಂತಹ ಎಣ್ಣೆ ಪೌಡರನ್ನು ಅದರಲ್ಲಿ ಸೇರಿಸ್ಬಿಡಿ. ನಂತರ ನಾವು ಟೀ ಪೌಡರ್ ಮತ್ತು ಬೀಟ್ರೂಟ್ ಜ್ಯೂಸನ್ನ ಹಾಕಿ ಕುದಿಸಿದ್ವಲ್ಲ ಡಿಕಾಷನ್, ಅದನ್ನು ಸೇರಿಸ್ಕೊಂಡು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪವಾಗಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತ ಬನ್ನಿ. ಆಗ ಉಂಡೆಗಳು ಕಟ್ಟೋದಿಲ್ಲ ಜಾಸ್ತಿ, ನೀಟಾಗಿ ಪೇಸ್ಟ್ ಥರ ಮಿಕ್ಸ್ ಆಗುತ್ತೆ. ಡಿಕಾಷನಲ್ಲಿ ಹೆನ್ನ ಪೌಡರೆಲ್ಲ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ಒಂದು ಅರ್ಧ ಲೆಮನ್ನಿಂದ ಈ ರೀತಿ ಜ್ಯೂಸನ್ನ ಹಿಂಡ್ಕೊಳ್ಳಿ. ನಂತರ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹುಳಿ ಮಜ್ಜಿಗೆಯನ್ನು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಿಂಬೆ ರಸ ಮತ್ತು ಹುಳಿ ಮಜ್ಜಿಗೆಯನ್ನು ಸೇರಿಸೋದ್ರಿಂದ ನಾವು ಹೆನ್ನಾನ ಮಿಕ್ಸ್ ಮಾಡಿ ಒಂದು ತ್ರೀ ಫೋರ್ ಡೇಸ್ ಹಾಗೆ ಬಿಟ್ಟರೂ ಸಹ ಕೆಡೋದಿಲ್ಲ. ಪ್ಲಸ್ ನಮ್ಮ ಸ್ಕ್ಯಾಲ್ಪ್ಗೆ ಸಹ ತುಂಬ ಒಳ್ಳೆಯದು ಫ್ರೆಂಡ್ಸ್. ನಿಂಬೆ ರಸ ಮತ್ತು ಮೊಸರನ್ನು ಆಗಾಗ ನಾವು ಸ್ಕ್ಯಾಲ್ಪ್ಗೆ ಹಚ್ಚೋದ್ರಿಂದ ನಮ್ಮ ತಲೆಯಲ್ಲಿರುವಂತಹ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ನಮ್ಮ ಕೂದಲು ಬೆಳೆಯಲು ಸಹಾಯ ಆಗುತ್ತೆ, ಕೂದಲು ಸಹ ತುಂಬ ಸಿಲ್ಕಿ ಆಗುತ್ತೆ. ಈ ರೀತಿ ಮಿಕ್ಸ್ ಮಾಡಿದ ನಂತರ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಟ್ವೆಂಟಿ ಫೋರ್ ಅವರ್ಸ್ ಹಾಗೆ ಬಿಟ್ಬಿಡಿ. ಅಂದರೆ ಒಂದು ಡೇ ಆ್ಯಂಡ್ ಒಂದು ನೈಟ್ ನಾವು ಹಾಗೆ ಬಿಟ್ಬಿಡಬೇಕು. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಡೇ ಎಷ್ಟು ಕಲರ್ ಚೇಂಜ್ ಆಗಿದೆಯೋ. ಈಗ ಇದನ್ನು ನಾವು ಹೇರ್ಗೆ ಅಪ್ಲೈ ಮಾಡ್ಬೋದು.
ಬೇಕಾದರೆ ಈಗೇನು ಅಪ್ಲೈ ಮಾಡ್ಕೋಬೋದು. ನಿಮಗೆ ಬೇಕಾದರೆ ಸ್ವಲ್ಪ ಕರ್ಡ್ ಮತ್ತು ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಬಿಟ್ಟು ಇನ್ನೊಂದು ಸಲ ಮಿಕ್ಸ್ ಮಾಡಿ ಆ ನಂತರ ನಾವು ಹಚ್ಕೋಬೋದು. ಸ್ವಲ್ಪ ತಿಕ್ಕಾಗಿರೋದ್ರಿಂದ ನಾನು ಸ್ವಲ್ಪ ಕರ್ಡನ್ನು ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಹೇರ್ ಆಯಿಲ್ ಅಪ್ಲೈ ಮಾಡುವಾಗ, ಈ ರೀತಿ ಹೇರ್ ಮೆಹಂದಿನ ಅಪ್ಲೈ ಮಾಡುವಾಗ ವಿಟಮಿನ್ ಇ ಕ್ಯಾಪ್ಸುಲನ್ನು ನಾನು ತಪ್ಪದಿರ ಯೂಸ್ ಮಾಡ್ತೀನಿ. ಸೊ ಒಂದು ಈ ವಿಟಮಿನ್ ಇ ಕ್ಯಾಪ್ಸುಲ್ ಸಹ ಆ್ಯಡ್ ಮಾಡಿದ್ದೀನಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಹೇರ್ಗೆ ಅಪ್ಲೈ ಮಾಡ್ಬೋದು. ಹೆಣ್ಣನ್ನು ಹಚ್ಚೋಕ್ಕಿಂತ ಮುಂಚೆ ನಾವು ಹೇರ್ನ ನೀಟಾಗಿ ಕೋಮ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪನೂ ಸಿಕ್ ಅನ್ನೋದಿಲ್ದಿರ ನೀಟಾಗಿ ಸಿಕ್ಕನ್ನ ಬಿಡಿಸ್ಕೊಳ್ಳಿ. ಅದಕ್ಕಿಂತ ಮುಂಚೆ ನಮಗೆ ಬಟ್ಟೆ ಮೇಲೆ ಮೆಹಂದಿ ಬೀಳಬಾರ್ದು ಅಂತ ಈ ರೀತಿ ಒಂದು ಕ್ಲಾತನ್ನು ನೀಟಾಗಿ ಹಾಕ್ಕೊಂಬಿಡಿ. ಸಿಕ್ಕೆಲ್ಲ ಬಿಡಿಸಿ ಆದಮೇಲೆ ಈ ರೀತಿ ಸ್ವಲ್ಪ ಸ್ವಲ್ಪವಾಗಿ ಹೇರ್ನ ಪಾರ್ಟಿಷನ್ ಮಾಡ್ಕೊತ ಮಾಡ್ಕೊತ ಹೆಣ್ಣನ್ನು ಹಚ್ಕೊಳ್ಳಿ. ಬೇಕಾದರೆ ಬರೀ ಕೈಯಿಂದನೂ ಹಚ್ಕೊಬೋದು. ನಿಮ್ಮ ಹತ್ರ ಗ್ಲೌಸಸ್ ಏನಾದರೂ ಇದ್ದರೆ ಗ್ಲೌಸಸನ್ನು ಹಾಕ್ಕೊಂಬಿಟ್ಟು ಹಚ್ಕೊಂಬಿಡಿ ನೀಟಾಗಿ.
ಫ್ರೆಂಡ್ಸ್, ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊಂಬಿಟ್ಟು ನನಗೆ ತಲೆ ನೆತ್ತಿ ಮೇಲೆ ಜಾಸ್ತಿ ಗ್ರೇ ಹೇರ್ ಇರೋದ್ರಿಂದ ಅಲ್ಲಿ ಜಾಸ್ತಿ ಹಚ್ಚಿದ್ದೀನಿ. ಉದ್ದ ಕೂದಲಲ್ಲಿ ನನಗೆ ಸ್ವಲ್ಪನೂ ಗ್ರೇ ಹೇರ್ ಅನ್ನೋದಿಲ್ಲ. ಈ ರೀತಿ ಹೆಣ್ಣನ್ನೆಲ್ಲ ನೀಟಾಗಿ ಹಚ್ಚಿ ಆದಮೇಲೆ ನಾವು ಒನ್ ಅವರ್, ನಿಮಗೆ ಟೈಮ್ ಇದ್ದರೆ ಒಂದು ಎರಡು ಅವರ್ ಬಿಟ್ರೂ ಚೆನ್ನಾಗಿರುತ್ತೆ. ಮಿನಿಮಮ್ ಒನ್ ಅವರ್ ಅಂತೂ ಹಾಗೇ ತಲೆಯಲ್ಲಿ ಇಟ್ಕೋಬೇಕು. ಒನ್ ಟೂ ಅವರ್ಸ್ ಬಿಟ್ಟರೆ ಇನ್ನೂ ಜಾಸ್ತಿ ಕಲರ್ ಬರುತ್ತೆ. ಸೊ ನಿಮಗೆ ಟೈಮ್ ಇದ್ದರೆ ಒಂದು ಟೂ ಅವರ್ಸ್ ಬಿಟ್ಟರೆ ಚೆನ್ನಾಗಿರುತ್ತೆ. ಒಂದು ಟೂ ಅವರ್ಸ್ ಇಲ್ಲ ಒನ್ ಅವರ್ ಬಿಟ್ಟು ಹೇರ್ ವಾಶ್ನ ಮಾಡಿ. ನಮಗೆ ಗ್ರೇ ಹೇರ್ ಏನಾದರೂ ಇದ್ದರೆ ತುಂಬ ಕಲರ್ ಬಂದಿರುತ್ತೆ, ಹೇರ್ ಸಹ ತುಂಬ ಸಿಲ್ಕಿ ಆಗಿರುತ್ತೆ. ನಾವು ಈ ರೀತಿ ಆಗಾಗ ಹಚ್ಚೋದ್ರಿಂದ ನಮ್ಮ ತಲೆಯಲ್ಲಿರುವಂತಹ ಡ್ಯಾಂಡ್ರಫ್ ಸಹ ಕಡಿಮೆ ಆಗುತ್ತೆ, ಹೇರ್ ಉದ್ದವಾಗಿ ಬೆಳೆಯುತ್ತೆ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅನ್ಕೊತೀನಿ. ಯೂಸ್ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವೇನಾದರೂ ನಮ್ಮ ವೀಡಿಯೋಸ್ನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಬ್ಯೂಟಿಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ always keep smiling, stay healthy and stay happy. Thank you for watching and have a great day.